ರಾತ್ರಿ ಮೂರು ಗಂಟೆಗೆ ಇದು ಮಾಡೋದು ಅಡಿಷನು ಡಿಲಿಷನ್ಸು ಅಲ್ಲಿ ಅಷ್ಟೇ ಕಂಪ್ಯೂಟರ್ ಬಳಕೆ ಅವರೆಲ್ಲ ಸಾಕ್ಷಿ ಸಮೇತವಾಗಿ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ ಅದು ಹಾಕ್ಲೇಬೇಕು ಈ ಎಲೆಕ್ಷನ್ ಕಮಿಷನ್ ತನಿಖೆ ಮಾಡಬೇಕಲ್ಲ ಯಾವುದೂ ಮಾಡ್ತಾ ಇಲ್ಲ ಅವರು ರಾಹುಲ್ ಗಾಂಧಿ ಬರೀ ಅವರು ಮಾಧ್ಯಮದ ಮೂಲಕ ಇದು ಮಾಡುವಂಥದ್ದು ಇದ್ದಾರೆ ಏನಾಗಿದೆ ಅದನ್ನು ಎನ್ಕ್ವೈರಿ ಮಾಡಬೇಕಲ್ಲ ಉಳಿದ ನಿಮ್ಮ ಏನು ಇಲೆಕ್ಷನ್ ಕಮಿಷನರ್ಸು ಹಿಂದಿನ ಇಲೆಕ್ಷನ್ ಕಮಿಷನರು ಫಾರ್ಮರ್ ಇಲೆಕ್ಷನ್ ಕಮಿಷನರ್ಸ್ ಅವ್ರು ಹೇಳಿದ್ದಾರೆ ಅವರೆಲ್ಲ ಏನು ಅಡ್ವೈಸ್ ಮಾಡಿದ್ದಾರೆ ಇಲೆಕ್ಷನ್ ಕಮಿಷನ್ಗೆ ಏನು ಅಡ್ವೈಸ್ ಮಾಡಿದ್ದಾರೆ ಆದರೆ ಅವರು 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 ಏನು ಮಾಡಿದಾರಲ್ಲ ಅದನ್ನು ತನಿಖೆ ಮಾಡಿ ಅದಕ್ಕೆ ಇದು ಮಾಡಬೇಕು ಅದನ್ನು ಬಿಟ್ಕೊಂಡು ನೀವು ನೀವು ಕ ನೀವು ನಮಗೆ ಅಫಿಡವಿಟ್ ಹಾಕಿ ಇಸ್ ಅ ಮೆಂಬರ್ ಆಫ್ ಪಾರ್ಲಿಮೆಂಟ್ ಈಸ್ ಅಪೋಸಿಷನ್ ಲೀಡರ್ ಆಫ್ ದ ಕಂಟ್ರಿ ದ ಶ್ಯಾಡೋ ಪ್ರೈಮ್ ಮಿನಿಸ್ಟರ್ ಇಂಥದಾಗ ನೀವು ಅಫಿಡವಿಟ್ ಹಾಕಿರಿ ಅಂದರೆ ಓದ್ ತೊಗೊಂಡೇ ಅವರು ಮೆಂಬರ್ಸ್ ಆಗಿರ್ತಾರಲ್ಲ ಎಂ ಪಿ ಆಗಿರ್ತಾರೆ ಓದ್ ತಗೊಂಡೆ ಅವರು ಲೋಕಸಭಾ ಅಪೋಸಿಷನ್ ಲೀಡರ್ ಆಗಿರ್ತಾರಲ್ಲ ಅವರು ಈ ಎಲೆಕ್ಷನ್ ಕಮಿಷನ್ದವರು ಬರೇ ಮ ಅವರಿಗೆ ಮಾಧ್ಯಮದ ಮೂಲಕ ಕೌಂಟರ್ ಮಾಡಿದ್ರೆ ಅದಾಗ್ಯದಲ್ಲ ಅವರು ಕೊಟ್ಟಿರುವಂಥದ್ದು ಅದನ್ನು ಸಾಕ್ಷಿ ಸಮೇತವಾಗಿ ಬೆಂಗಳೂರದ ಉದಾಹರಣೆ ಅದ ಒಂದೇ ಮನೆಯಲ್ಲಿ ಇವತ್ತು ದಿವಸ ಎಂಬತ್ತು ಜನ ಹಂಗೆಲ್ಲೂ ಕೂಡ ಇದಾವೆ ಅದನ್ನು ತನಿಖೆ ಮಾಡಬೇಕು ಸುಮ್ಮನೆ ಅಫಿಡವಿಟ್ ಕುಡಿ ಕುಡಿ ಅಂತ ಹಕ್ಕಿದ್ ಕುಂಡ್ರದು ಮಾಧ್ಯಮದ ಮೂಲಕ ಕೆಲಸ ಹೇಳುವಂಥದ್ದು ಆಗಬಾರ್ದು ಸಂಪೂರ್ಣವಾಗಿ ಅದನ್ನ ಎನ್ಕ್ವೈರಿ ಮಾಡಲಿ

ಈಗ ಕ್ರಿಶ್ಚಿಯನ್ದಾಗ ಕನ್ವರ್ಷನ್ ಆಗಿರ್ತಾರೆ ಹಿಂದೂದಾಗ ಎಷ್ಟೋ ಮಂದಿ ಮದುವೆ ಹಿಂದೂದಾಗ ಕನ್ವರ್ಷನ್ ಆಗಿರ್ತಾರೆ ಮುಸ್ಲಿಮ್ಸ್ನಾಗ ಇಸ್ಲಾಮ್ನಾಗ ಕನ್ವರ್ಟ್ ಆಗಿರ್ತಾರೆ ಇಸ್ಲಾಮ್ದವರು ಎಷ್ಟೋ ಜನ ಇವತ್ತು ಹಿಂದೂದಾಗ ಕನ್ವರ್ಟ್ ಆಗಿದ್ದಾರೆ ಲಿಂಗಾಯತರ ಕನ್ವರ್ಟ್ ಆಗಿದ್ದಾರೆ ಅವರು ಕಾಂತರಾಜ್ ಕಮಿಟಿ ಮುಂದೆ ಅವ್ರದನ್ನು ಹೇಳಿದ್ದನ್ನು ಅವರು ಅದನ್ನು ಇದು ಮಾಡ್ಕೊಂಡು ಅದಕ್ಕೆ ಕಾಲಮ್ ಸೃಷ್ಟಿ ಮಾಡಿದ್ರು ಅವ್ರಂಗೆ ಹೇಳಿದ್ದಾರೆ ಅಂತ ಕಾಂತರಾಜ್ ಕಮಿಟಿ ಮುಂದೆ ಈಗ ಮೊನ್ನೆ ನಾವು ಕ್ಯಾಬಿನೆಟ್ನಲ್ಲಿ ಎಲ್ಲರಿಗೂ ಹೇಳಿದ್ದೀವಿ ಒಂದು ಇದೆಲ್ಲ ವಿಶ್ವಗಳನ್ನ ರೇಸ್ ಮಾಡಿ ಇದಕ್ಕೆಲ್ಲ ಆಗಿದೆ ಅವ್ರು ಏನಾದರೂ ಕನ್ವರ್ಟ್ ಆಗಿದ್ದರೆ ಅದು ಮ ಹಿಂದೂದಾಗ ಕನ್ವರ್ಟ್ ಆಗಲಿ ಲಿಂಗಾಯತರ ಕನ್ವರ್ಟ್ ಆಗಲಿ ಮ ಕ್ರಿಶ್ಚನರ ಕರ್ನಾಟಕ ಅವ್ರು ಅವರು ಅವರ ಹೇಳ್ತ ಟೈಮ್ನಾಗ ಅವ್ರು ಹೇಳ್ತಾರೆ ಅದಕ್ಕೆ ಕಮ್ಯೂರಿಟಿನ ಕ್ರಿಶ್ನು ಇದ್ರು ಅಂತೇಳಿ ಅವಾಗ ಅದ್ರ ಅದ್ರಾಗ ತೊಗೊಳ್ಳಿರಿ ನೀವು ಬಿಟ್ಕೊಂಡು ಅದನ್ನ ಅದಕ್ಕೆ ಒಂದು ಇದು ಸೃಷ್ಟಿ ಮಾಡಿದ್ದು ಸರಿ ಅಲ್ಲ ಅಂತಂದ್ರೆ ನಾವು ಹೇಳಿದ್ವಿ ನಾವು ಎಷ್ಟು ಅದೇ ಹೇಳ್ತೀನಲ್ಲ ಅದನ್ನೇ ಹೇಳಿದ್ವಿ ನಾವು ಎಲ್ಲಾರನ್ನು ಕೂಡ ನೀವು ಅದನ್ನ ಆದ್ರೆ ಅದು ಹಂತಾವದು ಏನು ಇದ್ದದ ಅದನ್ನ ಕರ್ವರ್ಟ್ ಮಾಡಿ ಕೊಡಿ ಅಂತ ಹೇಳಿದ್ವಿ ಹಾಂ ಮ್ಯಾಚು ವಿಷಯ ನೋಡಿ ನಾವು ನನ್ನ ಬೇಸಿಕಲಿ ಕಲಿಯತ್ತಿನ ಕೇಳಿ ಈ ಪಾಕಿಸ್ತಾನ್ ಜೊತೆ ನಾವು ಮ್ಯಾಚೇ ಮಾಡ್ಬೇಕಾಗತ್ತದ ಯಾಕಂದರೆ ನಾವು ಇಷ್ಟು ನಮಗೆ ಪಾಪ ನಿರಾಪರಾಧಿಗಳು ನಮ್ಮ ಜನರಿಗೆ ತುಂಡು ಅವರು ಅಮಾನುಷವಾಗಿ ತುಂಡು ಏನು ಕಾಶ್ಮೀರದಲ್ಲಿ ಹತ್ಯೆ ಮಾಡಿದರು ಇದಾದ ಮೇಲೆ ನಾವು ಕೂಡ ಕ್ರಿಕೆಟೇ ನಾಡುವಂಥದ್ದಿದೆ ಅವ್ರ ಜೊತೆ ಆಫ್ ಮಾಡ್ಕೋಬೇಕು ನಾವು ಹೇಳಿರಿ ನೀವು ಎತ್ನಾಳವ್ರಿಗೆ ಪ್ರಧಾನಮಂತ್ರಿ ಹೇಳ್ರಿ ಇದು ಮಾಡಿದ್ದೀನಿ ತಪ್ಪು ಹೇಳಿ ಹಾಂ ಇದು ಹೇಳಂಗಿಲ್ಲ ಪ್ರಧಾನಮಂತ್ರಿಗಳು ಪಾಕಿಸ್ತಾನ ಕೂಡ ಮ್ಯಾಚ್ ಆಡಾಕ್ ಬಿಡ್ತಾರೆ ಹೆಂಗ್ರಿ ಎತ್ನಾಳ್ ಅವರು ಅಂತ ಕೇಳ್ರಿ ಅದು ಅದ್ರ ಬಗ್ಗೆ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಅವನು ಸಹ ನಿಲು ತೊಗೋತದೆ ಯಾವ ಸಂದರ್ಭದಲ್ಲಿ ಯಾಕೆ ಏನು ಹೇಳಿದಾರೆ ಅದ್ರ ಬಗ್ಗೆ ಮಾಡ್ತಾರೆ ಅದು ವಿವಾ ಅದು ಕರೆಕ್ಟ್ ಈಗ ಇದ್ರ ಮೊದಲು ಮ್ಯಾಚ್ ಹೇಳ್ರಿ ಈಗ ಯತ್ನಾಳ್ ಅವ್ರಿಗೆ ಹೇಳ್ರಿ ಪ್ರಧಾನಮಂತ್ರಿ ಅವ್ರಿಗೆ ಟೀಕೆ ಮಾಡಂಥೇಳ್ರಿ ನೀವು ಬಿರಿಯಾನಿ ಬಿರಿಯಾ ಬಿರಿಯಾನಿ ತಿರಾಕ್ ಹೋಗುದು ಪಾಕಿಸ್ತಾನ ಕರಗಿಲರ್ ಬಿರ್ಯಾನಿ ತಿರಾಕೆ ಹೋಗಿದ್ರಿ ಇಂದಕ್ಕೆ ಏನು ಈಗ ಮ್ಯಾಚ್ ಆಡಕ್ಕೆ ಮಾಡಿದಿರಿ ನಮ್ಮ ವಿರುದ್ಧದ ನೋಡಿ ನಮ್ಮದು ಪಾಕಿಸ್ತಾನ ಜೊತೆ ನಮ್ಮ ಸಂಬಂಧ ಕಟ್ ಆಗಬೇಕು ಯಾಕಂದ್ರೆ ಅವರು ನಮ್ಮ ಜನರನ್ನ ನಿರಪರಾಧಿಗಳನ್ನ ಮುಗ್ಧ ಜನರನ್ನ ಕಾಶ್ಮೀರದಲ್ಲಿ ಹತ್ಯೆ ಮಾಡಿದ್ದಾರೆ ಇವರು ಕೂಡ ಏನು ಕ್ರಿಕೆಟ್ ಮ್ಯಾಚ್ ಆಡ್ತೀರ ನೀವು ಎಲ್ಲ ಸೋಲೋದು ಎರಡನೇ ಮಾತು ಅವ್ರ ಜೊತೆ ಕ್ರಿಕೆಟ್ ಮ್ಯಾಚ್ ಆಡೋದೇ ತಪ್ಪು ತಂದೆ ಈ ಸಂದರ್ಭದಲ್ಲಿ ಎಲ್ಲವೂ ಆಗಿ ನಿರ್ಣಯ ಆಗುತ್ತಾನ ಇದು ಆಗಬಾರ್ದು ಆ ಗಾಯ ಮಾತಿಲ್ಲ ಇವತ್ತು ದಿವಸ ಎಲ್ಲರದು ಆ ಕುಟುಂಬಗಳ್ಗೆ ಏನಿಸ್ತದ ಏನು ಅನ್ನಿಸ್ತದೆ ಅವ್ರು ಕೂಡ ಮ್ಯಾಚ್ ಆಡಿದರೆ ನಿಮಗೆ ಅವ್ರಿಗೆ ನೋವಾಗದ ಇದು ತುಳಿಯಂಗಿಲ್ಲವಾ ಅಮಿತ್ ಶಾ ಅವರ ಪುತ್ರ ಬಿ ಸಿ ಸಿ ಐ ಅದಲ್ಲ ಮತ್ತೆ ಹೇಳೋದು ಒಂದು ಮತ್ತೆ ನಾವು ಹಾಗೆ ಅವ್ರ ಮೇಲೆ ಯುದ್ಧ ಮಾಡಿದ್ದೀವಿ ಹೀಗೆ ಮಾಡಿದ್ದೀವಿ ಆ ಮಾಡಿದ್ದೀವಿ ಇದು ಮಾಡಿದ್ದೀವಿ ಎಲ್ಲನೂ ಕೂಡ ಘೋಷಣೆ ಮಾಡ್ಕೊತೀರಿ ಇನ್ನು ಯಾಕೆ ಹೋಗಿದ್ರಿ ನಮ್ಮದು ಪ್ರಬಲವಾದ ವಿರೋಧ ಅದು ಅವ್ರ ಜೊತೆ ಆಟ ಆಡುವಂಥದ್ದು ಈಗ ಆ ಜನರಿಗೆ ಏನು ಪಾಪ ಮೊನ್ನೆ ಪ್ರಾಣ ಕಳ್ಕೊಂಡಿದ್ದಾರೆ ಸಿಂಧೂರು ಕುಂಕುಮ ಕುಂಕುಮಿ ಹಾಕಿದೆ ಆ ಕುಟುಂಬಗಳಿಗೆ ಇವತ್ತು ಅಪಮಾನವನ್ನು ಮಾಡಿದಿರಿ ನೀವು ಅವರಿಗೆ ಮತ್ತಷ್ಟು ನೋವನ್ನು ಸೃಷ್ಟಿ ಮಾಡಿದಿರಿ ಇವರು ಕೂಡ ಮಾತಾಡುವಂಥದ್ದು